ಸಂದೇಶವನ್ನ ನಾವು ನೀಡಿದ್ದೇವೆ. ನಮ್ಮ ಭಾಷೆ, ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಮ ಆಚಾರ, ನಮ್ಮ ವಿಚಾರ ಏನೇ ಆಗಿರ್ಬೋದು, ಈ ದೇಶದ ವಿಚಾರ ಬಂದಾಗ, ರಾಷ್ಟ್ರದ ವಿಚಾರ ಬಂದಾಗ, ಇಲ್ಲಿಯ ಸ್ವಾತಂತ್ರ್ಯದ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಏಕೋದರ ಸಹೋದರರು ಎಂಬಂತ ಸಂದೇಶವನ್ನು ನಾವಿವತ್ತು ನೀಡಿದ್ದೇವೆ. ಈ ದೇಶ ಬ್ರಿಟಿಷರ ಗುಲಾಮಗಿರಿಯ ತೆಕ್ಕೆಯಲ್ಲಿದ್ದಾಗ ಈ ದೇಶವನ್ನ ಸ್ವಾತಂತ್ರ್ಯಗೊಳಿಸಲಿಕ್ಕೂ ಕೂಡ ನಮ್ಮ ಪೂರ್ವಿಕರು ಯಾವುದೇ ಜಾತಿ, ಮತ, ಧರ್ಮ ಭೇದಗಳಿಲ್ಲದೆ ಏಕೋದರ ಸಹೋದರರ ಹಾಗೆ ಲಕ್ಷಾಂತರ ಜನರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಆಗಿದೆ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವಂತದ್ದು. ಇವತ್ತು ಈ ಸ್ವಾತಂತ್ರ್ಯವನ್ನ ರಕ್ಷಿಸುವಂತದ್ದು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ, ಅವನು ಒಬ್ಬ ಸಾಮಾನ್ಯ ಪ್ರಜೆಯಾಗಿರಲಿ, ಈ ದೇಶದ ಪ್ರಧಾನಮಂತ್ರಿ ಆಗಿರಲಿ, ರಾಷ್ಟ್ರಪತಿ ಆಗಿರಲಿ, ಎಲ್ಲರೂ ಕೂಡ ನಮ್ಮ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಮುಂದೆ ಸಮಾನರು ಎಂಬಂತಹ ಸಂದೇಶವನ್ನ ಸಾರುವಂತಹ ಮಹತ್ತರ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಇವತ್ತು ಹಾಸನ ನಗರಕ್ಕೂ ಕೂಡ ಇತಿಹಾಸವನ್ನ ಮೆಲುಕು ಹಾಕಿದಾಗ ಸ್ವಾತಂತ್ರ್ಯ ಹೋರಾಟದ ಒಂದು ನಂಟಿದೆ ಎಂಬುದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಹಾಸನಕ್ಕೂ ಸ್ವಾತಂತ್ರ್ಯ ಹೋರಾಟಕ್ಕೂ ಎತ್ತಿನ ಎತ್ತಿನ ಸಂಬಂಧ ಅಂತ ಹೇಳಿ ಕೇಳ್ಬೋದು. ಆದ್ರೆ ಇವತ್ತು ಏನು ನಮ್ಮ ಹಾಸನ ನಗರದ ಕೇಂದ್ರ ಗ್ರಂಥಾಲಯ ಇದೆ, ಅದು ಗ್ರಂಥಾಲಯವಾಗಿರಲಿಲ್ಲ, ಅದು ಜುಬಿಲಿ ಹಾಲ್ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಕಟ್ಟೆಯಾಗಿತ್ತು. ಅಂದಿನ ಕಾಲಘಟ್ಟದಲ್ಲಿ ಹಾಸನದ ಪಕ್ಕದಲ್ಲಿರುವಂತಹ ಏನು ಅರಸೀಕೆರೆಯ ರೈಲ್ವೆ ಸ್ಟೇಷನ್ ಇರುವ ಕಾರಣಕ್ಕೆ ಗಾಂಧೀಜಿ ಅವರು ಅರಸೀಕೆರೆಗೆ ಬರ್ತಾ ಇದ್ರು. ಅರಸೀಕೆರೆಯಿಂದ ನಮ್ಮ ಸಕಲೇಶ್ಪುರದ ಕರೀಂ ಖಾನ್ ರವರು, ಹಾಸನದ ಗೌ ಹಾಸನದ ನಾಡಗೌಡರು ಮತ್ತು ಹಾಸನದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಅರಸೀಕೆರೆಯಿಂದ ಅವರನ್ನ ಪಿಕ್ ಮಾಡಿಕೊಂಡು ಹಾಸನದ ಈ ಜುಬಿಲಿ ಹಾಲ್ ಮೈದಾನಕ್ಕೆ ಕರೆತಂದು ಅಲ್ಲಿ ಸ್ವಾತಂತ್ರ್ಯ ಹೋರಾಟದ ರೂಪುರೇಷವನ್ನ ರೂಪಿಸ್ತಾ ಇದ್ರು. ಇದು ನಮಗೆ ಗೊತ್ತಿಲ್ಲ. ಇಂದಿನ ಈ ಮಕ್ಕಳಿಗೆ ಇತಿಹಾಸ ಕಲಿಸ್ಕೊಡ್ಬೇಕು. ಆ ಸಂದರ್ಭದಲ್ಲಿ ಗಾಂಧೀಜಿ ಅವರನ್ನ ಅರಸೀಕೆರೆಯ ರೈಲ್ವೆ ಸ್ಟೇಷನ್ ಇಂದ ಪಿಕ್ ಮಾಡ್ಲಿಕ್ಕೆ ಮಂಚೂಣಿಯಲ್ಲಿ ಇರ್ತಾ ಇದ್ದಿದ್ದು ಯಾರಂತ ಹೇಳಿದ್ರೆ ಸಕಲೇಶ್ಪುರದ ಕರೀಂ ಸಾಬ್. ಇದು ಯಾರು? ಇವರು ಮುಸಲ್ಮಾನರಂತ ಯಾವತ್ತೂ ಕೂಡ ಭಾವಿಸಿರಲಿಲ್ಲ. ಅದೇ ರೀತಿ ಗಾಂಧೀಜಿ ಅವರು ದೇಶದಾದ್ಯಂತ ಈ ಸ್ವಾತಂತ್ರ್ಯ ಚಳವಳಿಗೆ ನೇತೃತ್ವ ಕೊಡಬೇಕಾದ್ರೆ ಅವರ ಹೆಗಲಿಗೆ ಹೆಗಲು ಕಟ್ಟು ಕುಡಿತಾ ಇದ್ದಿದ್ದು ಗಡಿನಾಡ ಗಾಂಧಿ ಅಂತೇಳಿ ಫೇಮಸ್ ಆಗಿದ್ದಂತಹ ಗಡಿನಾಡ ಗಾಂಧಿ ಆಗಿದ್ದ.
ಅಂತಹ ಅಂದಿನ ನಮ್ಮ ಪೂರ್ವಿಕರಾಗಿದ್ದಂತಹ ಪೈಲ್ವಾನ್ ರವರು ಆ ಗಾಂಧೀಜಿಯವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಇಡೀ ದೇಶದಾದ್ಯಂತ ಸಂಚರಿಸ್ತಾ ಇದ್ರು. ಅದೇ ರೀತಿ ನಮ್ಮ ದೇಶದ ಇತಿಹಾಸವನ್ನ ಮೆಲುಕು ಹಾಕಿದಾಗ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನೇತೃತ್ವ ಕೊಟ್ಟಿದ್ದು ನಮ್ಮ ಪೂರ್ವಿಕರಾಗಿದ್ದಂತಹ ಬಹದ್ದೂರ್ ಶಾ ಜಫರ್ ಅವರಾಗಿದ್ದರು. ಅದೇ ರೀತಿ ಇತಿಹಾಸವನ್ನು ಮೆಲುಕು ಹಾಕಿದಾಗ ಈ ಮೈಸೂರು ಭಾಗದಲ್ಲಿ ಆಳರಸರಾಗಿದ್ದಂತಹ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು ಈ ರಾಜ್ಯದ ಆಡಳಿತವನ್ನು ಆಡಬೇಕಾದ್ರೆ ಬ್ರಿಟಿಷರು ಕನಸು ಮನಸ್ಸಿನಲ್ಲೂ ನೆನೆಸಿರ್ಲಿಲ್ಲ, ಭಾರತವನ್ನು ನಾವು ಗುಲಾಮತನದ ತೆಕ್ಕೆಗೆ ತಳ್ಬೋದು ಅಂತ ಹೇಳಿ. ಆದ್ರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಎಂದು ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು ರಣರಂಗದಲ್ಲಿ ಹುತಾತ್ಮರಾಗ್ತಾರೋ ಅಂದು ಇಲ್ಲಿಯ ಬ್ರಿಟಿಷರು ಇಂಡಿಯಾದಲ್ಲಿ ಅವರಿಗೆ ಹೇಳಲಿಕ್ಕೆ ಧೈರ್ಯ ಬರಲಿಲ್ಲ. ಲಂಡನ್ ನಲ್ಲಿ ಒಂದು ಗುಂಡು ಪಾರ್ಟಿಯನ್ನ ಮಾಡ್ತಾ ಒಂದು ಗ್ಲಾಸ್ ಗುಂಡನ್ನ ಮೇಲಕ್ಕೆತ್ತಿ ಅಂದಿನ ಬ್ರಿಟಿಷರು ಹೇಳ್ತಾರೆ, ಟುಡೇ is India ours ಅಂತ ಹೇಳಿ. ಇದು ಏನು ಸಂದೇಶವನ್ನು ನೀಡ್ತದೆ? ಎಲ್ಲಿಯವರೆಗೆ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು ಈ ರಾಜ್ಯದ ಆಡಳಿತವನ್ನ ಮಾಡ್ತಾ ಇದ್ರು, ಬ್ರಿಟಿಷರಿಗೆ ಧೈರ್ಯ ಆಗಿರಲಿಲ್ಲ ಈ ದೇಶವನ್ನ ಗುಲಾಮತನದ ತೆಕ್ಕೆಗೆ ತಳ್ತೀವಿ ಅಂತ ಹೇಳಿ. ಎಂದು ಶಹೀದ್ ಮಿಲ್ಲತ್ ರವರು ಈ ಹುತಾತ್ಮರಾಗ್ತಾರೋ ಅಂದು ಬ್ರಿಟಿಷರು ಹೇಳ್ತಾರೆ, ಇಂಡಿಯಾ is today ours ಅಂತ ಹೇಳಿ. ಇದು ಏನನ್ನ ಸಂದೇಶವನ್ನು ಕೊಡ್ತದೆ? ಆತ್ಮೀಯ ಸಹೋದರರೇ, ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಜನರು ಏನು ಪ್ರಾಣ ತ್ಯಾಗವನ್ನ ಮಾಡಿದ್ದಾರೋ ಆ ಹೋರಾಟದಲ್ಲಿ ಈ ದೇಶದ ಮುಸಲ್ಮಾನರ ಪಾತ್ರ ಬಹಳ ಪ್ರಮುಖವಾಗಿದೆ. ನಾನು ಸಾವಿರಾರು ಹೆಸರುಗಳನ್ನ ನಾನು ಹೇಳಬಲ್ಲೆ, ಆದ್ರೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮನ್ನ ಆಳ್ತಾ ಇರುವಂತ ಸರ್ಕಾರಗಳು ಮುಸಲ್ಮಾನರ ದೇಶ ಪ್ರೇಮವನ್ನು ಪ್ರಶ್ನೆ ಮಾಡ್ತಾರೆ. ಆತ್ಮೀಯ ನಮ್ಮ ನಾಗರಿಕ ಬಂಧುಗಳೇ, ನಾವು ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಈ ದೇಶ ಯಾರಪ್ಪನ ಮನೆ ಆಸ್ತಿ ಅಲ್ಲ. ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಇನ್ನೂರು ವರ್ಷಗಳ ಕಾಲ ಹೋರಾಟ ನಡೆದಿದೆ. ಆ ಇನ್ನೂರು ವರ್ಷದ ಇತಿಹಾಸವನ್ನ ಮೆಲುಕು ಹಾಕಿದಾಗ ಆ ಸಂದರ್ಭದಲ್ಲಿ ಯಾವುದೇ ಜಾತಿಯವರಾಗಿರಲಿ, ಧರ್ಮದವರಾಗಿರಲಿ, ಸಂಘಟನೆ ಆಗಿರಲಿ, ಈ ಬ್ರಿಟಿಷರ ವಿರುದ್ಧ ಏಕೋದರ ಸಹೋದರರಾಗಿ ಹೋರಾಟ ಮಾಡಿ ಈ ಸ್ವಾತಂತ್ರ್ಯವನ್ನ ಗಳಿಸಿಕೊಂಡಿದ್ದಾರೆ. ನಿಮ್ಮ ಹಾಗೆ ಇವತ್ತು ಮುಸಲ್ಮಾನರು ಏನನ್ನ ತಿನ್ಬೇಕು, ಏನನ್ನ ಧರಿಸಬೇಕು, ಯಾವ ರೀತಿ ಜೀವಿಸ್ಬೇಕಂತ ಹೇಳಿ ಅಂದಿನ ಕಾಲಘಟ್ಟದಲ್ಲಿ ಕೋಮುವಾದೀಕರಣ ಇರಲಿಲ್ಲ. ಇವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಜನ ಹುತಾತ್ಮರಿದ್ದಾರೆ. ಒಂದು ಉದಾಹರಣೆಯನ್ನ ಹೇಳಿ ನನ್ನ ಮಾತು ನಾನು ಮುಗಿಸ್ತೇನೆ. ನೀವು ಕೇಳಬಹುದು, ಏನಪ್ಪಾ ಮುಸಲ್ಮಾನರು ಅಂತ ಕೊಡುಗೆಯನ್ನು ದೇಶಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ನೆನಪಿರ್ಲಿ, ಬೆಂಗಳೂರಿನಲ್ಲಿದ್ದಂತಹ ಹಾಜಿ ಉಸ್ಮಾನ್ ಸೇಠ್ ಎಂಬುವಂತಹ ಓರ್ವ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾನು ಪರಿಚಯಿಸ್ತಾ ಇದ್ದೇನೆ. ಹಾಜಿ ಉಸ್ಮಾನ್ ಸೇಠಿನ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ, ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಅಂದಿನ ಕಾಲಘಟ್ಟದಲ್ಲಿ ಇವತ್ತು ನಾವು ಈ ಫ್ಲಾಗ್ ಅಷ್ಟನ್ನ ಮಾಡಿದ್ದೇವೆ. ಇಲ್ಲಿ ಹೂವನ್ನ ಹಾಕ್ಬೇಕು, ಅಲ್ಲಿ ಫ್ಲಾಗ್ ಅನ್ನ ಕಟ್ಟಬೇಕಂತ ಹೇಳಿದ್ರೆ ಯಾರು ಕೂಡ ಮುಂದೆ ಬಂದು ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ದಾನ ಮಾಡಲ್ಲ. ಇಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ ನಲ್ಲಿರುವಂತಹ ಖಾಲಿದ್ ಬೈ ಮತ್ತು ಇಲ್ಲಿಯ ಸಂಗಡಿಗರು ಅದನ್ನ ಅವರ ಜೇಬಿನಿಂದ ದುಡ್ಡು ಹಾಕಿ ಅದನ್ನ ಮಾಡಿದ್ದಾರೆ. ಅಂದಿನ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹಣದ ಅವಶ್ಯಕತೆ ಬಿದ್ದಾಗ ಯಾವ ರೀತಿ ಇವತ್ತು ಖಾಲಿದ್ ಬೈ ಅವರು ಮತ್ತು ನಮ್ಮ ಆಟೋ ಸ್ಟ್ಯಾಂಡ್ ನ ಮುಸ್ಲಿಂ ಸಹೋದರರು ಇಲ್ಲಿನ ಫ್ಲಾಗ್ ಹಾಸ್ಟ್ಗೆ ಬೇಕಾದಂತಹ ಎಕ್ಸ್ಪೆನ್ಸ್ ಅನ್ನ ಮಾಡಿದ್ದಾರೆ. ಬ್ಲಾಂಕ್ ಚೆಕ್ ಅನ್ನ ಕೊಟ್ಟಿದ್ದು ಹಾಜಿ ಉಸ್ಮಾನ್ ಸೇಠ್ ಆಗಿದ್ರು. ಬ್ಲಾಂಕ್ ಚೆಕ್ ಇವತ್ತು ಯಾರು ಕೊಡ್ತಾರೆ ಬ್ಲಾಂಕ್ ಚೆಕ್ ನನಗೆ ಹೇಳಿ ನೋಡುವ. ಬಿಸ್ನೆಸ್ ಕಮಿಟ್ಮೆಂಟ್ಸ್ ಇದೆ, ಹಲವಾರು ವ್ಯವಹಾರಗಳು ಮಾಡ್ತೀರಾ, ಬ್ಲಾಂಕ್ ಚೆಕ್ ಕೊಡ್ಲಿಕ್ಕೆ ಕೈ ನಡುಗುತ್ತೆ, ಎಷ್ಟು ಬರ್ಕೊಳ್ತಾನೋ, ಎಲ್ಲಿ ಯಾವ ಬ್ಯಾಂಕ್ ಅಲ್ಲಿ ಕ್ಲೈಮ್ ಮಾಡ್ತಾನೋ ಅಂತ ಹೇಳಿ. ಆದ್ರೆ ಹಾಜಿ ಉಸ್ಮಾನ್ ಸೇಠ್ ಬ್ಲಾಂಕ್ ಚೆಕ್ ಕೊಡ್ಲಿಕ್ಕೆ ಒಂದು ರೀಸನ್ ಇದೆ. ಆ ರೀಸನ್ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಟರ್ಕಿಯಲ್ಲಿ ಮುಸಲ್ಮಾನರ ಖಿಲಾಫತನ್ನ ಕಿತ್ಕೊಂಡಂತಹ ಇದೇ ಬ್ರಿಟಿಷರ ವಿರುದ್ಧ ಅಂದಿನ ನಮ್ಮ ಭಾರತೀಯ ಉಲಮಾಗಳು ಇಡೀ ಇಂಡಿಯಾದಾದ್ಯಂತ ನಮ್ಮ ಮುಸ್ಲಿಂ ಮದ್ರಸಾಗಳಿಂದ ಬ್ರಿಟಿಷರ ವಿರುದ್ಧ ಜಿಹಾದಿನ ಫತ್ವವನ್ನು ಕೊಟ್ಟಿದ್ರು. ಆ ಜಿಹಾದಿನ ಫತ್ವದ ಭಾಗವಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬಂತಹ ಖಿಲಾಫತ್ ಚಳುವಳಿಯ ನೇತಾರರಾಗಿದ್ರು ಹಾಜಿ ಉಸ್ಮಾನ್ ಸೇಠ್. ಆ ಕಾರಣಕ್ಕಾಗಿ ಬ್ರಿಟಿಷರನ್ನ ಶತಾಯಗತಾಯ ಈ ಭಾರತದಿಂದ ಓಡಿಸಲೇಬೇಕು ಅಂತ ಹೇಳಿ ಕಂಕಣ ಬದ್ಧರಾಗಿದ್ರು. ಹಾಜಿ ಉಸ್ಮಾನ್ ಸೇಠ್ ನೇತೃತ್ವ ಕೊಡ್ತಾ ಇದ್ರು. ನಿಮಗೆ ನೆನಪಿರ್ಲಿ, ಒಂದು ವೇಳೆ ಈ ದೇಶಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತ ಹೇಳಿದ್ರೆ ಮುಸಲ್ಮಾನರ ಸಾವಿರಾರು ಲಕ್ಷಾಂತರ ಲೀಟರ್ ರಕ್ತ ಹರಿದಿದೆ. ಇವತ್ತು ಬ್ರಿಟಿಷರ ವಿರುದ್ಧ ಭಾರತೀಯ ಮುಸಲ್ಮಾನರು ಅಂದು ನಡೆಸಿದಂತಹ ಖಿಲಾಫತ್ ಚಳವಳಿಯ ಇತಿಹಾಸವನ್ನು ಮೆಲುಕು ಹಾಕಿ ನೋಡಿ. ರೇಷ್ಮೆ ರುಮಾಲ್ ಚಳವಳಿ ಇರಬಹುದು, ಅದಕ್ಕಿಂತಲೂ ಹೆಚ್ಚಾಗಿ ಈ ದೇಶದ ಮುಸಲ್ಮಾನರು ಗಡಿನಾಡ ಗಾಂಧಿ ಅಬ್ದುಲ್ ಗಫಾರ್ ಖಾನ್ ನೇತೃತ್ವದಲ್ಲಿ, ಮಹಾತ್ಮ ಗಾಂಧಿ ನೇತೃತ್ವದಲ್ಲಿ, ಅದೇ ರೀತಿ Netaji Subhash Chandra Bose Indian National ಆರ್ಮಿಯನ್ನ ಕಟ್ಟಿ ಈ ದೇಶದ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ಸಾಥ್ ನೀಡಿದ್ದು ಈ ದೇಶದ ಮುಸಲ್ಮಾನರಾಗಿದ್ದು. ಇವತ್ತು ನಮ್ಮ ದೇಶಭಕ್ತಿಯನ್ನ ಪ್ರಶ್ನೆ ಮಾಡ್ತಾರೆ. ಇವತ್ತು ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರಿಗೆ ಏನಾದರೂ ಅಂದಿನ ನಿಜಾಮರು, ಹೈದರಾಬಾದಿನ ನಿಜಾಮರು ಸಾವಿರದ ಎಂಟುನೂರು ಸಾವಿರದ ಏಳ್ನೂರ ತೊಂಬತ್ತ ತೊಂಬತ್ತ ಎಂಟು ಒಂಬತ್ತರಲ್ಲಿ ನಡೆದಂತಹ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಒಂದು ವೇಳೆ ಇವರಿಗೆ ಬೆಂಬಲವಾಗಿ ನಿಂತಿದ್ದಿದ್ರೆ ಮುಂದ್ ಇಂಡಿಯಾ ಸ್ವಾತಂತ್ರ್ಯ ಇನ್ನೂರ ಐವತ್ತು ವರ್ಷಗಳ ಹಿಂದೆನೆ ಸಿಗ್ತಾ ಇತ್ತು. ಅಂದು ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಇವರಿಗೆ ಮೋಸ ಮಾಡಿದ್ರು. ಆದ್ರೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವತ್ತಿನ ಕಾಲಘಟ್ಟದಲ್ಲಿ ಒಬ್ಬ ಮುಸಲ್ಮಾನನಾಗಿ ಹೆಮ್ಮೆಯಿಂದ ಹೇಳ್ತೇನೆ ನಾನು, ಈ ಭಾರತದ ಸ್ವಾತಂತ್ರ್ಯಕ್ಕೆ ನನ್ನ ಪೂರ್ವಿಕರು ಕೊಟ್ಟಂತಹ ಕೊಡುಗೆ ಅದು ಅನನ್ಯವಾದಂತಹ ಕೊಡುಗೆ, ಅದು ಸುವರ್ಣಾಕ್ಷರಗಳಲ್ಲಿ ಬಂದಿರುವಂತಹ ಕೊಡುಗೆ. ಹಾಗಾಗಿ ಈ ದೇಶ ನನ್ನದು, ಈ ರಾಜ್ಯ ನನ್ನದು, ಇಲ್ಲಿಯ ಜನರು ನಮ್ಮವರೇ. ನಾವೆಲ್ಲರೂ ಕೂಡ ಈ ದೇಶದ ಸ್ವಾತಂತ್ರ್ಯವನ್ನ ರಕ್ಷಿಸಲಿಕ್ಕೆ ಬೇಕಾಗಿ ನಾವೆಲ್ಲರೂ ಇಂದು ಏಕೋದರ ಸಹೋದರರಾಗಿ ದುಡಿಯುವ, ಬದುಕುವ, ಪ್ರೀತಿಯನ್ನ ಹಂಚುವ, ದ್ವೇಷವನ್ನ ಹಂಚುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಪರಸ್ಪರ ಸಹೋದರತೆಯಿಂದ ಬದುಕುವ ಎಂಬಂತಹ ಪ್ರೀತಿಯ ಸಂದೇಶವನ್ನ ನೀಡ್ತಾ ಸ್ವಾತಂತ್ರ್ಯವನ್ನ ರಕ್ಷಿಸುವಂತದ್ದು, ಸ್ವಾತಂತ್ರ್ಯವನ್ನ ಎಲ್ರಿಗೂ ಸಿಗುವ ಹಾಗೆ ಖಾತರಿಪಡಿಸುವಂತದ್ದು ನಮ್ಮೆಲ್ಲರ ಮೇಲಿರುವಂತಹ ಜವಾಬ್ದಾರಿ. ಆ ನಿಟ್ಟಿನಲ್ಲಿ Social Democratic Party of India ಸ್ವಾತಂತ್ರ್ಯವನ್ನ ರಕ್ಷಿಸುವ, ದೇಶವನ್ನು ಕಾಪಾಡುವ ಎಂಬಂತಹ ಸ್ಲೋಗನ್ನೊಂದಿಗೆ ದೇಶದಾದ್ಯಂತ ಇವತ್ತು ಈ ಸ್ವಾತಂತ್ರ್ಯ ಸಂಗ್ರಾಮವನ್ನ, ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಇವತ್ತಿನ ಈ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಇಲ್ಲಿ ನನ್ನನ್ನು ಕರೆದು ಧ್ವಜಾರೋಹಣ ಮತ್ತು ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ, ಎಲ್ರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ ನನ್ನ ಮಾತಿಗೆ ನಾನು ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ ಇಂಡಿಯಾ.